ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ವಿಶಾಲಾಕ್ಷಿ ಶಾಂತಿ ಭರತನಾಟ್ಯ ಕ್ಲಾಸಿಗೆ ಅಂತ ಬಂದಿರ್ತಾಳೆ. ಆವಾಗ ವಿಶಾಲಾಕ್ಷಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಇವತ್ತು ಹೇಗಾದರೂ ಮಾಡಿ ಈ ಶಾಂತಿನ ಆ ಮೀನನ ವಿರುದ್ಧ ನಾನು ಎತ್ತಿ ಕಟ್ಟಲೇಬೇಕು, ಹೇಗಿದ್ರೂ ಇವರಿಬ್ಬರಿಗೆ ಆಗೋದಿಲ್ಲ, ಆ ಕೋಪನ ನಾನು ಇನ್ನೂ ಕೂಡ ಜಾಸ್ತಿ ಮಾಡಬೇಕು, ಉರಿಯೋ ಬೆಂಕಿಗೆ ತುಪ್ಪ ಸುರಿತಾರಲ್ಲ ಆ ರೀತಿ ಮಾಡಿ ಶಾಂತಿಗೆ ಇವತ್ತು ಆ ಮೀನನ ಮೇಲೆ ಇನ್ನೂ ಕೂಡ ಕೋಪ ಜಾಸ್ತಿ ಆಗುವ ಹಾಗೆ ಮಾಡಿ ನಾಳೆ ಅವಳು ಡೆಕೋರೇಷನ್ಗೆ ಹೋಗದೇ ಇರುವ ಹಾಗೆ ಮಾಡಿ ಅವಳ ಮರ್ಯಾದೆನ ತೆಗಿಬೇಕು ಅಂತ ಶಾಂತಿ ಹತ್ರ ಬಂದು, ಮಾಸ್ಟರ್ ನಾನು ನಿಮ್ಮ ಹತ್ರ ಏನು ಹೇಳಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೇಳಿ ಏನು ವಿಷಯ ಅಂತ ಕೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ನೀವು ನೋಡಿದರೆ ನಿಮ್ಮ ಸೊಸೆ ಅಂದ್ರನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀರಾ, ಆದರೆ ನಿಮ್ಮ ಸೊಸೆ ನೋಡಿದರೆ ಊರಲ್ಲೆಲ್ಲ ನಿಮ್ಮ ಬಗ್ಗೆನೇ ಕೆಟ್ಟದಾಗಿ ಆಡ್ಕೊಳ್ತಾ ಬಂದಿದ್ದಾರಲ್ಲ, ಇದು ನಿಮಗೆ ಗೊತ್ತೇ ಇಲ್ಲ ಅನ್ಸುತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನನ್ನ ಸೊಸೆ ಅಂದ್ರೆ ಯಾರು ಅಂತ ಕೇಳಿದಾಗ ಆ ಮೀನನೇ ಮಾಸ್ಟರ್ ಅವಳು ನಿಮ್ಮ ಬಗ್ಗೆ ತುಂಬ ಕೆಟ್ಟದಾಗಿ ಮಾತಾಡ್ಕೊಳ್ತಾ ಇದ್ದಾರೆ, ಹಾಗೆ ನಿಮ್ಮ ಕೊಪ್ಪನ ಅಹಂಕಾರನ ಅಲ್ಲಲ್ಲ ದುರಹಂಕಾರನ ಅಡಗಿಸ್ಬೇಕು, ಆದಷ್ಟು ಬೇಗ ನಾನು ಒಳ್ಳೆ ಡೆಕೋರೇಟರ್ ಆಗಿ ಒಳ್ಳೆ ಸಾಧನೆ ಮಾಡಿ ನಮ್ಮ ಅತ್ತೆ ಅಹಂಕಾರನ ಅಡಗಿಸಿ ಅವ್ರನ್ನ ಈ ಮನೆಯಿಂದ ಹೊರಗಡೆ ಹಾಕಿ ಹಾಕ್ತೀನಿ ಅಂತ ಹೇಳಿ ಎಲ್ಲರ ಹತ್ರನೂ ಚಾಲೆಂಜ್ ಮಾಡಿದ್ದಾರೆ ಅಂತ ಹೇಳಿದಾಗ ಶಾಂತಿಗೆ ತುಂಬ ಕೋಪ ಬರುತ್ತೆ. ನಂತರ ಶಾಂತಿ ಹೇಳ್ತಾಳೆ, ಮೇಡಮ್ ನೀವು ಹೇಳ್ತಾ ಇರೋದು ನಿಜನಾ ಅಂತ ಕೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ಹೌದು ಮಾಸ್ಟರ್, ನಾನೇಕೆ ಸುಳ್ಳು ಹೇಳಬೇಕು, ನಿಮ್ಮ ಸೊಸೆ ಹೇಳಿರೋದನ್ನೇ ನಾನು ಹೇಳಿರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅವಳು ನನ್ನ ಸೊಸೆ ಅಂತ ಹೇಳ್ಬಿಡಿ, ನಾನು ಮೊನ್ನೆನೇ ಹೇಳಿದ್ನಲ್ಲ ಅವಳು ನನ್ನ ಗಂಡನ ಸೊಸೆ, ನನ್ನ ಸೊಸೆ ಅಲ್ಲ ಅಂತ ಹೇಳಿ, ಹಾಗೆ ಇನ್ಮೇಲೆ ಯಾವತ್ತೂ ಕೂಡ ಅವಳು ನನ್ನ ಸೊಸೆ ಅಂತ ನೀವು ಮಾತಿಗೂ ಕೂಡ ಹೇಳ್ಬಿಡಿ, ಆದರೆ ಇವಾಗ ನೀವು ಹೇಳ್ತಾ ಇರೋದನ್ನು ನನಗೆ ನಂಬಲಿಕ್ಕೆ ಆಗ್ತಾ ಇಲ್ವಲ್ಲ, ಅವಳು ಈ ರೀತಿಯೆಲ್ಲ ಹೇಳ್ತಾಳೆ ಅಂತ ಹೇಳಿದರೆ ನನಗೆ ನಂಬಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ಮಾಸ್ಟರ್ ನಾನು ನಿಮ್ಮ ಬಗ್ಗೆ ಯಾಕೆ ಸುಳ್ಳು ಹೇಳಿ, ನಿಮ್ಮ ಮೇಲೆ ನನಗೆ ತುಂಬಾ ಅಪಾರವಾದ ಗೌರವ ಇದೆ ಅಂದಮೇಲೆ ನಿಮ್ಮ ಹತ್ರ ನಾನು ಸುಳ್ಳು ಹೇಳ್ತೀನ, ಅವಳು ಹೇಳಿರೋದನ್ನೇ ನನಗೆ ಒಬ್ಬರು ಹೇಳಿದ್ದಾರೆ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅವಳು ಆ ರೀತಿಯೆಲ್ಲ ಹೇಳ್ಕೊಂಡು ಬಂದಿದ್ದಾಳ, ಅವಳಿಗೆ ಯಾವ ರೀತಿಯಾಗಿ ಮಾಡ್ತೀನಿ ಅಂತ ಹೇಳಿ ನೋಡ್ತಾ ಇರಿ, ಅವಳು ಇನ್ಮೇಲೆ ಆ ಡೆಕೋರೇಷನ್ಗೆ ಹೋಗಬಾರ್ದು, ಆ ರೀತಿಯಾಗಿ ಮಾಡ್ತೀನಿ, ಅವಳು ಕೆಲಸ ಹೂ ಕಟ್ಟೋದನ್ನು ಬಿಟ್ಟು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಬಿದ್ದಿರಬೇಕು, ಆ ರೀತಿಯಾಗಿ ನಾನು ಅವಳಿಗೆ ಬುದ್ಧಿ ಕಲಿಸ್ತೀನಿ ಅಂತ ಹೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ನಿಮಗೆ ಅವಳಿಗೆ ಬುದ್ಧಿ ಕಲಿಸೋದಾದರೆ ಒಂದು ಸರಿಯಾದ ದಾರಿನೇ ಇದೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನದು ಅಂತ ಹೇಳಿದಾಗ ಅವಳಿಗೆ ನಾಳೆನೇ ಒಂದು ದೊಡ್ಡ ಡೆಕೋರೇಷನ್ ಸಿಗ್ತಾ ಇದೆ, ಆ ಡೆಕೋರೇಷನ್ ಮಾಡೋದನ್ನು ನೀವು ಹೇಗಾದರೂ ಮಾಡಿ ನಿಲ್ಲಿಸಬೇಕು, ನಾಳೆ ಅವಳು ಡೆಕೋರೇಷನ್ ಮಾಡೋದನ್ನು ನೀವು ನಿಲ್ಲಿಸಿದರೆ ಅವಳ ಅಹಂಕಾರ ತನ್ನಷ್ಟಕ್ಕೆ ಹೋಗುತ್ತೆ, ಆವಾಗ ನೀವು ಅಂದ್ಕೊಂಡಾಗೆ ಆಗುತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನಾನು ಏನು ಮಾಡಬೇಕು ಅದನ್ನು ನೀವೇ ಹೇಳಿ ಅಂತ ಹೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ನಾಳೆ ಅವಳಿಗೆ ಒಂದು ದೊಡ್ಡ ಡೆಕೋರೇಷನ್ ಕೊಟ್ಟಿದ್ದಾರೆ, ಅದನ್ನು ನೀವು ಅವಳು ಮಾಡದೇ ಇರುವ ಹಾಗೆ ಮನೆಯಿಂದ ಆ ಕಡೆ ಬರದೇ ಇರುವ ಹಾಗೆ ನೋಡಿಕೊಂಡ್ರೆ ಇನ್ಮೇಲೆ ಅವಳಿಗೆ ದೊಡ್ಡ ದೊಡ್ಡ ಡೆಕೋರೇಷನ್ ಸಿಕ್ಕುವುದಿಲ್ಲ, ಹಾಗೆ ಅವಳ ಹೆಸರು ಕೂಡ ಹಾಳಾಗಿ ಹೋಗುತ್ತೆ, ಇನ್ಮೇಲೆ ಯಾರೂ ಕೂಡ ಅವಳನ್ನು ನಂಬಿ ಡೆಕೋರೇಷನ್ ಮಾಡಲಿಕ್ಕೆ ಹೇಳುವುದೇ ಇಲ್ಲ, ತನ್ನಷ್ಟಕ್ಕೆ ಅವಳ ಹೆಸರು ಹಾಳಾಗುತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಸರಿ ಹಾಗಾದರೆ ನಾನು ಏನು ಮಾಡಬೇಕು ಅಂತ ಹೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ನೀವೇನು ಮಾಡೋದು ಬೇಡ, ಆದರೆ ನಾಳೆ ಅವಳು ಮನೆಯಿಂದ ಹೊರಗಡೆ ಬರದೇ ಇರುವಾಗೆ ನೋಡಿಕೊಂಡ್ರೆ ಸಾಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಸರಿ ನೀವು ಹೇಳಿದ ಹಾಗೆ ಮಾಡ್ತೀನಿ, ನಾಳೆ ಅವಳು ಆ ಡೆಕೋರೇಷನ್ ಮಾಡಲಿಕ್ಕೆ ಹೋಗದೇ ಇರುವಾಗೆ ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ವಿಶಾಲಾಕ್ಷಿ ಮನಸ್ಸಲ್ಲಿ ಅಂದ್ಕೊಳ್ತಾಳೆ, ಮೀನಾ ಇನ್ಮೇಲೆ ನಿನ್ಗಿದೆ ಕಣೆ ಮಾರಿ ಹಬ್ಬ, ನನಗೆ ನೀನು ಚಾಲೆಂಜ್ ಮಾಡಿ ಹೋಗಿದ್ದೆ ಅಲ್ವಾ, ಇವಾಗ ನಿನಗೆ ಯಾವ ರೀತಿಯಾಗಿ ಬುದ್ಧಿ ಕಲಿಸ್ತೀನಿ ಅಂತ ನೋಡ್ತಾ ಇರು. ಇನ್ಮೇಲೆ ನಿನಗೆ ಮನೆಯಲ್ಲೂ ಕೂಡ ನೆಮ್ಮದಿ ಇರಬಾರ್ದು, ಹಾಗೆ ಹೊರಗಡೆ ಮಾಡಲಿಕ್ಕೆ ಒಂದು ಕೆಲಸದ ಆರ್ಡರ್ ಸಹಿತ ನಿನಗೆ ಸಿಗಬಾರ್ದು, ನಾನು ಹಾಗೆ ಮಾಡ್ತೀನಿ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ನಂತರ ಈ ಕಡೆ ಶಾಂತಿ ಮನೆಗೆ ಬಂದು ಮೀನನ್ನೇ ಗುರಾಯಿಸ್ತಾ ಇರ್ತಾಳೆ. ಆವಾಗ ಮೀನಾ ಹೇಳ್ತಾಳೆ, ಯಾಕತ್ತೆ ಯಾಕೆ ಆ ರೀತಿಯಾಗಿ ನೋಡ್ತಿದ್ದೀರಾ ಅಂತ ಕೇಳಿದಾಗ, ಯಾಕೆಲ್ಲ ನನಗೆ ಹೋಗಿ ಒಂದು ಕಾಫಿ ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಮೀನಾ ಹೋಗಿ ಕಾಫಿ ಮಾಡ್ಕೊಂಡು ಕೊಡ್ತಾಳೆ. ಆವಾಗಲೂ ಕೂಡ ಶಾಂತಿ ಗುರಾಯಿಸ್ತಿರೋದನ್ನು ನೋಡಿ ಮೀನಾ ಹೇಳ್ತಾಳೆ, ಯಾಕತ್ತೆ ಯಾಕೆ ಆ ರೀತಿಯಾಗಿ ನೋಡ್ತಾ ಇದ್ದೀರಾ ನನ್ನನ್ನು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ಊರಲ್ಲೆಲ್ಲ ನನಗೆ ಏನೆಲ್ಲ ಹೇಳ್ಕೊಂಡು ಬಂದಿದ್ದೀಯ ನೀನು, ನನಗೆ ಕೊಬ್ಬು ಅಹಂಕಾರ ಜಾಸ್ತಿ ಇದೆ, ಅದನ್ನು ಅಡಗಿಸ್ತೀನಿ ಅಂತ ಹೇಳಿ ನನ್ನ ಮಾತಿಗೆ ನೀನು ಚಾಲೆಂಜ್ ಮಾಡಿ ಬಂದಿದ್ದೀಯ ಎಲ್ಲರ ಹತ್ರ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಏನತ್ತೆ ಯಾಕೆ ಈ ರೀತಿಯಾಗಿ ಹೇಳ್ತಿದ್ದೀರಾ, ನಾನು ಎಲ್ಲೂ ಕೂಡ ನಿಮಗೆ ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡೇ ಇಲ್ಲ, ಎಲ್ಲ ಕಡೆ ನಿಮ್ಮ ಪರವಾಗಿನೇ ಮಾತಾಡಿದ್ದೀನಿ ಅತ್ತೆ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನೋಡಿದ್ರ ನೋಡಿದ್ರ ರೀ, ಇವಳು ಹಾಗಾದರೆ ನನ್ನ ಬಗ್ಗೆ ಹೊರಗಡೆ ಮಾತಾಡ್ತಿದ್ದೀನಿ ಅಂತ ಹೇಳಿ ಇವಳೇ ಒಪ್ಕೊಳ್ತಾ ಇದ್ದಾಳೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏನೇ ಶಾಂತಿ, ಮನೆಗೆ ಬಂದ ತಕ್ಷಣ ಆ ಮಗುವಿಗೆ ಬೈಲಿಕ್ಕೆ ಶುರು ಮಾಡಿದ್ಯಾ, ಆ ಮಗುವಿಗೆ ನಮಗೆ ವಿಷಯಕ್ಕೆ ಹೋಗಿಲ್ಲ ಅಂತ ಹೇಳಿದರೆ ನಿನಗೆ ತಿಂದಿದ್ದ ಅನ್ನ ಜೀರ್ಣನೇ ಆಗೋದಿಲ್ಲ ಅಂತ ಕಾಣುತ್ತೆ ಅಲ್ವಾ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ರೀ ಬರೀ ನಿಮ್ದು ಇದೇ ಆಯಿತು, ಅವಳು ಏನೇ ಮಾಡಿದರೂ ನಿಮಗೆ ಸರಿ ಅಂತ ಕಾಣುತ್ತೆ, ಯಾಕೆ ಹೇಳಿ ಅವಳು ನಿಮ್ಮ ಸೊಸೆ ಅಲ್ವಾ, ಹಾಗೆ ಅವಳು ನಿಮಗೆ ಏನು ಹೇಳುವುದಿಲ್ಲ, ನಿಮ್ಮನ್ನು ಚೆನ್ನಾಗೇ ನೋಡ್ಕೊಳ್ತಾಳೆ, ಆದರೆ ನನಗೆ ಮಾತ್ರ ಮನೆಯಲ್ಲಿ ಅತ್ತೆ ಅತ್ತೆ ಅಂತ ಹೇಳಿ ಎಲ್ಲರ ಕಣ್ಣಿಗೆ ಮಣ್ಣೆರಚಿ ಹೊರಗಡೆ ಮಾತ್ರ ನನ್ನನ್ನು ಈ ರೀತಿಯಾಗಿ ದೂಷಿಸ್ತಾ ಇರ್ತಾಳೆ, ಇದು ಸರಿ ಅವಳು ಮಾಡಿರೋದು ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಏ ಶಾಂತಿ, ಈ ಮಾತನ್ನು ನೀನು ಹೇಳಿದೆ ಅಂತ ಹೇಳಿದ್ರು ಕೂಡ ನಾನು ಕಣ್ಣು ಮುಚ್ಕೊಂಡು ಒಪ್ಕೊಳ್ತೀನಿ, ಆದರೆ ಈ ಮಾತನ್ನು ಮೀನಾ ಹೇಳಿದ್ದಾಳೆ ಅಂತ ಹೇಳಿದರೆ ನಾನು ಸಾಕ್ಷಾತ್ ಒಪ್ಕೊಳ್ಳೋ ಮಾತೇ ಇಲ್ಲ, ನನ್ನ ಸೊಸೆ ಆ ರೀತಿಯಾಗಿ ಮಾತಾಡಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಹೌದು ಹೌದು, ನೀವು ಹೇಗೆ ನನ್ನ ಮಾತನ್ನು ಒಪ್ಪಿ ಅವಳನ್ನು ಪ್ರಶ್ನೆ ಮಾಡ್ತೀರ ಹೇಳಿ, ನಿಮಗೆ ಅವಳು ಏನು ಮಾಡಿದ್ರು ಸರಿಯಾಗಿ ಕಾಣುತ್ತೆ ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಅತ್ತೆ ಈ ಮಾತನ್ನು ನಾನು ಕೂಡ ಒಪ್ಕೊಳ್ಳೋದಿಲ್ಲ, ನಮ್ಮ ಮೀನಮರಿ ಆ ರೀತಿಯೆಲ್ಲ ಹೇಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ರೋಹಿಣಿ ಹೇಳ್ತಾಳೆ, ಏನು ಶ್ರುತಿ ಅವರೇ, ನೀವು ಕೂಡ ಅತ್ತೆ ಮಾತನ್ನು ನಂಬ್ತಾ ಇಲ್ವಾ, ಅತ್ತೆ ಕಿವಿಗೆ ಯಾರೋ ಹೇಳಿದ್ದಕ್ಕೆ ತಾನೇ ಅತ್ತೆ ಇಲ್ಲಿ ಬಂದು ಕೇಳ್ತಾ ಇರೋದು, ಅತ್ತೆ ಸುಮ್ಮನೆ ಸುಳ್ಳು ಹೇಳ್ತಾರ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ನಾನು ಎಲ್ಲೂ ಕೂಡ ನಿಮ್ಮ ಬಗ್ಗೆ ಈ ರೀತಿಯಾಗಿ ಮಾತಾಡ್ತಾ ಇಲ್ಲ, ನಾನು ಏನೇ ಇದ್ರೂ ಡೈರೆಕ್ಟಾಗಿ ಹೇಳ್ತೀನಿ, ಅದನ್ನು ಬಿಟ್ಟು ಹಿಂದ್ಗಡೆ ಒಂದು ಮುಂದ್ಗಡೆ ಒಂದು ಹೇಳೋ ಮಾತಿಲ್ಲ ನನಗೆ ಅಂತ ಮೀನಾ ರೋಹಿಣಿನ ನೋಡ್ಕೊಂಡು ಹೇಳ್ತಾಳೆ. ನಂತರ ಮತ್ತೆ ಮೀನಾ ಹೇಳ್ತಾಳೆ, ಅತ್ತೆ ಸರಿ ನೀವು ಹೇಳಿದ ಮಾತನ್ನು ಒಪ್ಕೊಳ್ಳುವ, ಆದರೆ ಅದು ಯಾರು ಹೇಳಿದ್ದು ಅಂತ ಹೇಳಿ ನೀವು ಹೇಳಿ, ಅವರು ಯಾವ ರೀತಿಯಾಗಿ ನಿಜ ಹೇಳಿದ್ದ ಸುಳ್ಳು ಹೇಳಿದ್ದ ಅಂತ ಹೇಳಿ ನಾನು ಆಮೇಲೆ ಪ್ರೂವ್ ಮಾಡ್ತೀನಿ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಅದೆಲ್ಲ ಏನು ಬೇಕಾಗಿಲ್ಲ, ನೀನು ಮತ್ತೆ ಅವ್ರ ಹತ್ರ ಹೋಗಿ ಅವ್ರ ಹತ್ರ ಜಗಳ ಮಾಡೋದು ಮತ್ತೆ ಅದೆಲ್ಲ ಏನು ಬೇಕಾಗಿಲ್ಲ, ನೀನು ಏನು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಅಂತ ಹೇಳಿದಾಗ ಶ್ರುತಿ ಹೇಳ್ತಾಳೆ, ಹೌದು ಅತ್ತೆ, ನೀವು ಹೇಳಿದ್ದ ಮೀನಾ ಹೇಳಿದ್ದು ಅಂತ ಹೇಳಿ ಹೇಳಿದ್ರಿ ಅಲ್ವಾ, ವಿಷಯ ಹೇಳಿದ ಮೇಲೆ ಯಾರು ಹೇಳಿದ್ದು ಅಂತಲೇ ಗೊತ್ತಾಗಬೇಕು, ಯಾಕೆ ಅಂತ ಹೇಳಿದರೆ ನೀವು ಇವಾಗ ಮೀನವರ ಹೆಸರನ್ನು ಕೆಡಿಸ್ತಾ ಇದ್ದೀರಾ, ಅದನ್ನು ಅವರು ಪ್ರೂವ್ ಮಾಡಬೇಕು ಅಂತ ಹೇಳಿ ಅವ್ರಿಗೂ ಕೂಡ ಅನಿಸುತ್ತೆ ಅಲ್ವಾ, ಯಾರು ಹೇಳಿರೋದು ಅಂತ ಹೇಳಿ ಹೇಳಿ ಅತ್ತೆ ಅಂತ ಹೇಳಿದಾಗ ರಂಗನಾಥ್ ಹೇಳ್ತಾನೆ, ಹೌದು ಶಾಂತಿ, ನೀನಿವಾಗ ಅದನ್ನು ಹೇಳಲೇಬೇಕು. ಸುಮ್ಮನೆ ಮೀನನ ಹೆಸರನ್ನು ಹಾಳು ಮಾಡೋದು ಅಷ್ಟೇ ಅಲ್ಲ, ಅದಕ್ಕೆ ಕಾರಣ ಯಾರಂತನೂ ಗೊತ್ತಾಗಬೇಕು ಅಲ್ವಾ. ಅವ್ರು ಹೇಳಿದ ಮೇಲೆ ಅವರು ಸರಿಯಾದ ವ್ಯಕ್ತಿನೇಯ, ಅವ್ರು ಹೇಳಿದ ಮಾತನ್ನು ನಂಬೋದಾ ಬೇಡವಾ ಅಂತ ಹೇಳಿ ಆಮೇಲೆ ನಿರ್ಧಾರ ಮಾಡುವಂತ ಹೇಳಿದ್ರು ಕೂಡ ಶಾಂತಿ ಅದನ್ನು ಹೇಳುವುದಿಲ್ಲ. ಆವಾಗ ರಂಗನಾಥ್ ಹೇಳ್ತಾನೆ, ಶಾಂತಿ, ಈ ವಿಷಯನ ಇಲ್ಲಿಗೆ ಬಿಟ್ಟಾಕು, ನಿನಗೆ ಬೇರೆ ಉದ್ದೇಶ ಇಟ್ಕೊಂಡೆ ಯಾರೋ ಮೀನನ ಹೆಸರನ್ನು ಹಾಳು ಮಾಡಬೇಕು ಅಂತ ಹೇಳಿ, ಹಾಗೆ ಮೀನಾಗೆ ಯಾರೋ ಶತ್ರು ಆಗಿರುವವರೇ ಕೂಡ ಈ ಮಾತನ್ನು ನಿನ್ನ ಹತ್ರ ಬಂದು ಹೇಳಿದ್ದಾರೆ, ಈ ವಿಷಯನ ಇಲ್ಲಿಗೆ ಬಿಟ್ಟಾಕು ಅಂತ ಹೇಳಿ ರಂಗನಾಥ್ ಹೋಗ್ತಾನೆ. ಆವಾಗ ಶಾಂತಿ, ರೋಹಿಣಿ ಎಲ್ಲರೂ ಕೂಡ ರೂಮ್ಗೆ ರೋಹಿಣಿ, ಶ್ರುತಿ ಎಲ್ಲರೂ ಕೂಡ ರೂಮ್ಗೆ ಹೋಗ್ತಾರೆ. ಆವಾಗ ಶಾಂತಿ ಹೇಳ್ತಾಳೆ, ಏನೇ ನಿನಗೆ ಇವ್ರ ಸಪೋರ್ಟ್ ಇದೆ ಅಂತಲೇ ಅಲ್ವಾ ನೀನು ಈ ರೀತಿಯಾಗಿ ಮಾಡ್ತಾ ಇರೋದು, ನಿನಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಕಣೆ ಅಂತ ಹೇಳಿ ಶಾಂತಿನೂ ಕೂಡ ರೂಮ್ಗೆ ಹೋಗ್ತಾಳೆ. ನಂತರ ಮಾರನೇ ದಿನ ಬೆಳಗಾಗುತ್ತೆ. ವಿಶಾಲಾಕ್ಷಿ ಶಾಂತಿಗೆ ಫೋನ್ ಮಾಡಿ, ಮೇಡಮ್ ಇವತ್ತು ಮಾಸ್ಟರ್ ಇವತ್ತೇ ಆ ಮೀನನ್ನ ಡೆಕೋರೇಷನ್ ಇರುವುದು, ಇವತ್ತು ಹೇಗಾದರೂ ಮಾಡಿ ನೀವು ಆ ಮೀನ ಹೊರಗಡೆ ಬರದೇ ಇರುವಾಗೆ ನೋಡ್ಕೊಳ್ಬೇಕು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಆ ಯೋಚನೆ ನಿಮಗೆ ಬಿಟ್ಟುಬಿಡಿ, ಯಾಕೆಂದರೆ ನಾನು ಅವಳು ಹೊರಗಡೆ ಹೋಗದೇ ಇರುವಾಗೆ ನಾನು ನೋಡ್ಕೊಳ್ತೀನಿ ಅಂತ ಹೇಳಿದಾಗ ವಿಶಾಲಾಕ್ಷಿ ತುಂಬ ಖುಷಿಯಿಂದ ಕಾಲನ್ನು ಕಟ್ ಮಾಡ್ತಾಳೆ. ಈ ಕಡೆ ಎಲ್ಲರೂ ಕೂಡ ಡ್ಯೂಟಿಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿ ತಿಂಡಿ ತಿನ್ನಬೇಕು ಅಂತ ಬರ್ತಾರೆ. ಆವಾಗ ಶಾಂತಿ ಎಲ್ರಿಗೂ ಕೂಡ ಬೇಗ ಬೇಗ ತಿಂಡಿಯನ್ನು ಕೊಟ್ಟು, ಹೋಗಿ ಬೇಗ ಹೊರಡಿ ಹೊರಡಿ, ಅರ್ಧಂಬರ್ಧ ತಿಂದಾದರೂ ಸಹಿತ ಹೊರಗಡೆ ತಿಂದ್ಕೊಂಡು ತಿನ್ನಿ, ಇವಾಗ ಡ್ಯೂಟಿಗೆ ಲೇಟೆಲ್ಲ ಮಾಡಿ ಹೋಗಬಾರ್ದು, ನೀವು ಬೇಗ ಹೋಗಿ ದುಡಿದ್ರೆ ಅಷ್ಟೇ ಸ್ವಲ್ಪ ಅರ್ನಿಂಗ್ಸ್ ಜಾಸ್ತಿ ಆಗೋದು ಮನೋಜ, ಬೇಗ ಹೋಗಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಗಡೆ ಸಾಗಿಸ್ತಾಳೆ. ಆವಾಗ ಮನೋಜ್, ರೋಹಿಣಿ ಹಾಗೆ ಶ್ರುತಿ, ರವಿ, ಸೂರ್ಯ ಎಲ್ರಿಗೂ ಕೂಡ ಶಾಂತಿ ಬಗ್ಗೆ ಅನುಮಾನ ಬರುತ್ತೆ. ಯಾಕೆ ಇವತ್ತು ಇವರು ಇಷ್ಟೊಂದು ಗಡಿಬಿಡಿ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ಮನೆಗೆ ಹೋಗುವುದು, ಮನೆಯಿಂದ ಹೊರಗಡೆ ಹೋಗುವಾಗೆ ಮಾಡ್ತಿದ್ದಾರೆ ಅಂತ ಹೇಳಿ ಯೋಚನೆ ಮಾಡಿದ್ರು ಸಹಿತ ಏನೂ ಮಾತಾಡದೆ ಹಾಗೆ ಹೊರಗಡೆ ಹೋಗ್ತಾರೆ. ಈ ಕಡೆ ಮೀನನು ಕೂಡ ಕಿಚನ್ನಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಶಾಂತಿ ಹಾಲ್ನಲ್ಲಿ ಕೈಯನ್ನು ಹಿಡ್ಕೊಂಡು ಗಟ್ಟಿಯಾಗಿ ಕಿರ್ಚ್ತಾರೆ. ಆವಾಗ ಮೀನಾ ಬಂದು, ಏನಾಯ್ತತ್ತೆ, ಯಾಕೆ ಕೂಗ್ತಿದ್ದೀರಾ, ಕೈಗೆ ಏನಾಯ್ತು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಈ ಕೈ ನೋವು ನನಗೆ ಪದೇ ಪದೇ ಬರ್ತಾ ಇರುತ್ತೆ, ಹಾಗೆ ಇವತ್ತು ಕೂಡ ಬಂತು ಕೈ ನೋವು, ತುಂಬಾ ಕೈ ನೋಯ್ತಾ ಇದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅದೇ ಎಷ್ಟೊತ್ತು ಸರಿಯಾಗಿದ್ರಲ್ಲ, ಇವಾಗ ಏನಾಯಿತು ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಏನೇ ನಾನು ನಿನಗೆ ಸುಳ್ಳು ಹೇಳ್ತಿದ್ದೀನಿ ಅಂತ ಕಾಣಿಸ್ತಿದ್ದೀಯಾ, ಕೈ ನೋವು ಬಂದು ಬರುವಾಗ ಯಾವಾಗ ಬರುತ್ತೆ ಹೇಗೆ ಬರುತ್ತೆ ಅಂತ ಹೇಳಿ ಹೇಳಿ ಬರುತ್ತಾ, ಸಡನ್ನಾಗಿ ಬಂತು ನನಗೆ ಕೈ ನೋವು, ತುಂಬಾ ಕೈ ನೋಯ್ತಾ ಇದೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಅತ್ತೆ ಬನ್ನಿ ಹಾಸ್ಪಿಟಲ್ಗೆ ಹೋಗುವ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ನನಗೆ ಆ ಡಾಕ್ಟ್ರ್ ಹತ್ರ ಎಲ್ಲ ಹೋದರೆ ಸರಿಯಾಗೋದಿಲ್ಲ, ನಾಟಿ ಡಾಕ್ಟ್ರ್ ಹತ್ರ ಹೋದರೆ ಅಷ್ಟೇ ಸರಿಯಾಗೋದು, ಇವಾಗ ನನಗೆ ರೂಮ್ಗೆ ಕರ್ಕೊಂಡು ಹೋಗು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಆಯಿತು ಬನ್ನಿ ಅಂತ ಹೇಳಿ ಕೈಯನ್ನು ಹಿಡ್ಕೊಂಡು ರೂಮ್ಗೆ ಹೋಗಿ ಮಲಗಿಸ್ತಾಳೆ. ಆವಾಗ ಮೀನಾ ಮತ್ತೆ ಕೇಳ್ತಾಳೆ, ಅತ್ತೆ ಇವಾಗ ನಾಟಿ ಡಾಕ್ಟ್ರ್ ಅಂತ ಹೇಳಿದ್ರಲ್ಲ, ಯಾವ ಡಾಕ್ಟ್ರು ಏನು ಮಾಡೋದು ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಡಾಕ್ಟ್ರೆಲ್ಲ ಏನು ಬೇಡ, ನನಗೆ ನಾಟಿ ಔಷಧಿ ಬೇಕು ಅಷ್ಟೇ, ಗಂಟೆಗೊಂದ್ಸಲ ಐಸನ್ನು ಕೈಗೆ ಇಟ್ಟು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಬಿಸಿನೀರನ್ನು ಕೈ ಮೇಲೆ ಶಾಖ ಕೊಟ್ಟು ಕೊಟ್ಟರೆ ಸರಿಯಾಗುತ್ತೆ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಅತ್ತೆ, ನಾನು ಐಸ್ ಮತ್ತು ಬಿಸಿನೀರನ್ನು ಕಾಸ್ಕೊಂಡು ಬರ್ತೀನಿ ಅಂತ ಹೇಳಿದಾಗ, ಇವಾಗ ಅಲ್ಲ, ಒಂದೊಂದು ಗಂಟೆಗೆ ಒಂದೊಂದು ಗಂಟೆ ತಾಸಿಗೂ ಕೊಡಬೇಕು. ಇವಾಗ ಒಂದು ಗಂಟೆ ತಾಸು ಕೊಟ್ಟರೆ ಇನ್ನೊಂದು ಅರ್ಧ ಗಂಟೆ ತಾಸು ಇನ್ನೊಂದು ಒಂದು ಗಂಟೆ ತಾಸು ಆದಮೇಲೆ ಕೊಡಬೇಕು. ಹಾಗೆ ಸಂಜೆ ತನಕ ಹೀಗೆ ಮಾಡಿದರೆ ನನಗೆ ಕೈ ನೋವು ಗುಣ ಆಗ್ತಿತ್ತು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಏನು ಸಂಜೆ ತನಕನ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಹೌದು ಸಂಜೆ ತನಕ, ಯಾಕೆ ಮಾಡೋದಿಲ್ವಾ, ಮಾಡದೇ ಇದ್ದರೆ ಬೇಡ ಬಿಡು ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಸರಿ ಆಯಿತು ಅತ್ತೆ, ನಾನು ಐಸ್ ತಗೊಂಡು ಬರ್ತೀನಿ ಅಂತ ಹೇಳಿ ರೂಮ್ಗೆ ಹೋಗಿ ಕಿಚನ್ಗೆ ಹೋಗಿ ಐಸನ್ನು ತಗೊಂಡು ಬಂದು ಅದು ಶಾಂತಿ ಕೈಗೆ ಕೊಟ್ಟಾಗ ಶಾಂತಿ ಅದರ ನೋವನ್ನು ತಡ್ಕೊಳ್ಳೋಕ್ಕಾಗದೆ, ಏ ಯಾಕೆ ಇಷ್ಟೊಂದು ಜೋರಾಗಿ ಐಸನ್ನು ಇಡ್ತಿದ್ದೀಯ ಅಂತ ಹೇಳಿದಾಗ, ಅದೇ ನಿಮ್ಮ ಕೈ ನೋವು ಗುಣ ಆಗಬೇಕಲ್ವ ಅಂತ ಹೇಳಿದಾಗ, ಸರಿ ಸರಿ ಇವಾಗ ಸ್ವಲ್ಪ ಸಾಕು, ಸ್ವಲ್ಪ ಇನ್ನೊಂದು ಗಂಟೆ ತಾಸು ಬಿಟ್ಟು ಕೊಡುವಂತೆ ಅಂತ ಹೇಳಿ ಮೀನನ್ನು ಸೂಪ್ ಮಾಡ್ಕೊಂಡು ಬಾ ಅಂತ ಹೇಳಿ ಕಳಿಸ್ತಾಳೆ. ಈ ಕಡೆ ಸೂರ್ಯ ಡೆಕೋರೇಷನ್ ಮಾಡುವಲ್ಲಿಗೆ ಹೋಗಿ ಮೀನಾ ಇನ್ನೂ ಬಂದಿಲ್ವಲ್ಲ ಅಂತ ಹೇಳಿ ಮೀನಾಗೆ ಕಾಲ್ ಮಾಡಿದಾಗ ಮೀನಾ ಎಲ್ಲ ವಿಷಯನೂ ಹೇಳ್ತಾಳೆ. ಆವಾಗ ಸೂರ್ಯ ಹೇಳ್ತಾನೆ, ಹೌದಾ, ಏನು ಮಾಡೋದು ಇವಾಗ, ನೀನು ಇಲ್ಲಿಗೆ ಬರಲೇಬೇಕಲ್ವಾ, ಒಂದು ಕೆಲಸ ಮಾಡು, ನೀನು ಆ ಪೌಡ್ರಮ್ಮಗೆ ಕಾಲ್ ಮಾಡಿ ಬರಲಿಕ್ಕೆ ಹೇಳು, ಆಮೇಲೆ ನೀನು ಇಲ್ಲಿಗೆ ಬಾ, ಪೌಡ್ರಮ್ಮ ಇವತ್ತು ಆ ಸಕ್ಕರೆನ ನೋಡ್ಕೊಳ್ಳಿ ಅಂತ ಹೇಳಿದಾಗ ಮೀನಾ ಹೇಳ್ತಾಳೆ, ಇಲ್ಲ ರೀ, ನನಗೆ ಅವರು ಒಬ್ಬರನ್ನ ಬಿಟ್ಟು ಬರಲಿಕ್ಕೆ ಮನಸ್ಸಾಗ್ತಾ ಇಲ್ಲ, ಹಾಗೆ ರೋಹಿಣಿಯವರು ಕೂಡ ನನಗೆ ಬರ್ತಾರೆ ಅಂತಲೂ ಕೂಡ ಅನಿಸ್ತಾ ಇಲ್ಲ, ನೀವೇನು ಯೋಚನೆ ಮಾಡಬೇಡಿ, ನಾನು ವಿಡಿಯೋ ಕಾಲ್ ಮಾಡಿ ನಿಮಗೆ ಎಲ್ಲನೂ ಹೇಗೆ ಮಾಡೋದು ಅಂತ ಹೇಳಿ ಹೇಳ್ತೀನಿ, ನೀವು ಅವರಿಗೆ ವಿಡಿಯೋ ಕಾಲ್ ಮೂಲಕ ತೋರಿಸಿ ಅಂತ ಹೇಳಿದಾಗ ಸೂರ್ಯ ಹೇಳ್ತಾನೆ, ಬೆಸ್ಟ್ ಐಡಿಯಾ, ಹಾಗೆ ಮಾಡು ಅಂತ ಹೇಳಿ ಮೀನಾ ಈ ಕಡೆಯಿಂದ ಎಲ್ಲ ಐಡಿಯಾನು ಕೊಡ್ತಾ ಇರ್ತಾರೆ. ಆ ಕಡೆ ಡೆಕೋರೇಷನ್ ಮಾಡ್ತಾನೆ ಇರ್ತಾರೆ. ನಂತರ ಮೀನಾ ಸೂರ್ಯನ ಹತ್ರ, ರೀ ನಾನು ಅತ್ತೆಗೆ ಬಿಸಿನೀರು ಕಾಸ್ಕೊಂಡೋಗಿ ಶಾಖ ಕೊಟ್ಟು ಬರ್ತೀನಿ ಅಂತ ಹೇಳಿದಾಗ, ಸರಿ ಆಯಿತು ಬೇಗ ಬಾ, ನನಗೆ ಮತ್ತೆ ಐಡಿಯಾ ಕೊಡು ಅಂತ ಹೇಳಿದಾಗ ಮೀನಾ ಸರಿ ಆಯಿತು ಅಂತ ಹೇಳಿ ಬಿಸಿನೀರನ್ನು ಮಾಡಿಕೊಂಡು ಅತ್ತೆಗೆ ಶಾಖ ಕೊಡಬೇಕು ಅಂತ ಹೇಳಿ ಹೋಗ್ತಾಳೆ. ನಂತರ ಶಾಖ ಕೊಟ್ಟಾದಮೇಲೆ ಶಾಂತಿ ಹೇಳ್ತಾಳೆ, ಸರಿ ಹಾಗಾದರೆ ಈಗ ನನಗೆ ಕಾಳುಮೆಣಸು ಅಡುಗೆಗೆಲ್ಲ ಏನೇನು ಮಾಡಿದ್ಯಾ ಅಂತ ಕೇಳಿದಾಗ ಮೀನಾ ಹೇಳ್ತಾಳೆ, ಆವಾಗ ನನಗೆ ಕಾಳುಮೆಣಸಿನ ಸಾರು ತಿನ್ನಬೇಕು ಅಂತ ಅನಿಸ್ತಾ ಇದೆ, ನೀನು ಮೆಣಸಿನ್ಕಾಯಿ ಸಾರು ಮಾಡ್ಕೊಂಡು ಬಾ ಅಂತ ಹೇಳಿದಾಗ ಮೀನಾ ಇವತ್ತೇ ಅತ್ತೆ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇವತ್ತಲ್ಲದೆ ಮತ್ತೆ ನಾಳೆನಾ, ಇವತ್ತೇ ಮಾಡ್ಕೊಂಡು ಈಗಲೇ ಮಾಡ್ಕೊಂಡು ಬಾ ಹೋಗು ಅಂತ ಹೇಳಿದಾಗ ಮೀನಾ ಸರಿ ಆಯಿತು ಅಂತ ಹೇಳಿ ರೂಮ್ಗೆ ಕಿಚನ್ಗೆ ಬರ್ತಾಳೆ. ನಂತರ ಮತ್ತೆ ವಿಡಿಯೋ ಕಾಲ್ ಮೂಲಕ ಮೀನಾ ಸೂರ್ಯನಿಗೆ ಎಲ್ಲ ಐಡಿಯಾನು ಕೊಟ್ಟಾಗ ಡೆಕೋರೇಷನ್ ಕಂಪ್ಲೀಟ್ ಆಗುತ್ತೆ. ನಂತರ ಸೂರ್ಯ ಡೆಕೋರೇಷನ್ ಮಾಡಿರೋದನ್ನು ಮೀನನಿಗೆ ತೋರಿಸಿದಾಗ ಮೀನನಿಗೆ ತುಂಬಾ ಖುಷಿಯಾಗಿ, ರೀ ಅವರೆಲ್ರಿಗೂ ಕೂಡ ತುಂಬಾ thanks ಅಂತ ಹೇಳಿಬಿಡಿ, ಹಾಗೆ ಕನಕ ಮತ್ತು ಅಕ್ಕಂದ್ರಿಗೆ ಸ್ಪೆಷಲ್ ಥ್ಯಾಂಕ್ಸನ್ನು ತಿಳಿಸಿ ಅಂತ ಹೇಳಿದಾಗ ಸೂರ್ಯ ಆಯ್ತು ಸರಿ ಅಂತ ಹೇಳ್ತಾಳೆ. ಈ ಕಡೆ ಮೀನಾ ಮತ್ತೆ ಶಾಂತಿಗೆ ಐಸನ್ನು ಕೈಗೆ ಇಡಬೇಕು ಅಂತ ಹೇಳಿ ಬರ್ತಿರ್ಬೇಕಾದ್ರೆ ವಿಶಾಲಾಕ್ಷಿ ಶಾಂತಿಗೆ ಕಾಲ್ ಮಾಡಿ, ನೀವು ಮೀನನ್ನ ಹೊರಗಡೆ ಹೋಗಲಿಕ್ಕೆ ಬಿಟ್ಟಿದ್ದೀರಾ ಅಂತ ಕೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ ಇಲ್ಲ, ಇವತ್ತು ಅವಳಿಗೆ ಹೊರಗಡೆ ಹೋಗಲಿಕ್ಕೆ ನಾನು ಬಿಟ್ಟೇ ಇಲ್ಲ, ಇಲ್ಲೇ ನನ್ನ ಸೇವೆ ಮಾಡಿಕೊಂಡು ಬಿದ್ದಿದ್ದಾಳೆ ಅಂತ ಹೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ನಿಮ್ಮ ತಲೆ, ಇಲ್ಲಿ ಡೆಕೋರೇಷನ್ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿದೆ, ನೀವು ನೋಡಿದರೆ ಭ್ರಮೆಯಲ್ಲಿದ್ದೀರಲ್ಲ ಅಂತ ಹೇಳಿದಾಗ ಶಾಂತಿ ಹೇಳ್ತಾಳೆ, ಇಲ್ಲ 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 ವಿಶಾಲಾಕ್ಷಿ, ನಾನು ಸತ್ಯನೇ ಹೇಳ್ತಾ ಇರೋದು, ಮೀನಾ ಎಲ್ಲೇ ಇದ್ದಾಳೆ, ನನ್ನ ಕಣ್ಣೆದುರುಗಡೆ ಬಂದು ಹೋಗ್ತಾನೆ ಇದ್ದಾಳೆ ಅಂತ ಅಂತ ಹೇಳಿ ಮತ್ತೆ ಹೇಗೆ ಅವರು ಡೆಕೋರೇಷನ್ ಮಾಡಲಿಕ್ಕೆ ಸಾಧ್ಯ ಅಂತ ಕೇಳಿದಾಗ ವಿಶಾಲಾಕ್ಷಿ ಹೇಳ್ತಾಳೆ, ಅವಳು ವಿಡಿಯೋ ಕಾಲ್ ಮೂಲಕ ಎಲ್ಲನೂ ಹೇಳಿದ್ದಾಳೆ, ಹೇಗೆ ಮಾಡೋದು, ಎಲ್ಲಿ ಮಾಡೋದು ಅಂತ ಪ್ರತಿಯೊಂದು ಡೈರೆಕ್ಷನ್ ಕೊಡ್ತಾನೆ ಇದ್ದಾಳೆ, ಹಾಗಾಗಿ ಇಲ್ಲಿದ್ದವರೆಲ್ಲ ಮಾಡಿದ್ದಾರೆ ಅಂತ ಹೇಳಿದಾಗ ಶಾಂತಿ ಅಂದ್ಕೊಳ್ತಾಳೆ, ಹಬ್ಬ ಇವಳು ಸಾಮಾನ್ಯದವಳಲ್ಲ, ಸಖತ್ ಕಿಲಾಡಿನೇ ಇವಳು, ಇಲ್ಲಿತ್ಕೊಂಡೇ ತನ್ನ ಕೆಲಸನ ಮಾಡಿಕೊಂಡು ಅಲ್ಲಿ ಕೆಲಸನ ಮಾಡಿಕೊಂಡು ಆರಾಮಾಗಿದ್ದಾಳಲ್ಲ, ಗ್ರೇಟ್ ಇವಳು ಅಂತ ಹೇಳಿ ಮನಸ್ಸಲ್ಲೇ ಅಂದ್ಕೊಳ್ತಾಳೆ. ನಂತರ ವಿಶಾಲಾಕ್ಷಿ ಹೇಳ್ತಾಳೆ, ನಿಮ್ಮನ್ನು ನಂಬ್ಕೊಂಡ್ರೆ ಅಷ್ಟೇ ಮತ್ತೆ ನನ್ನ ಕತೆ, ನಿಮ್ಮನ್ನು ನಂಬ್ಕೊಂಡು ನಾನು ಕೂಡ ಕೈಕಟ್ಟಿ ಕೂತ್ಕೊಂಡೆ, ನಿಮ್ಮನ್ನು ನಂಬ್ಕೊಂಡಿದ್ದಕ್ಕೆ ನೀವು ಸರಿಯಾಗಿ ಕೊಟ್ಟಿದ್ದೀರಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ವಿಶಾಲಾಕ್ಷಿ ಮತ್ತು ಶಾಂತಿ ಆಡಿರುವ ಮಾತುಗಳನ್ನೆಲ್ಲ ಕೇಳಿಸ್ಕೊಂಡು ಮೀನನಿಗೆ ತುಂಬಾನೇ ಬೇಜಾರಾಗಿ ಹಾಗೆ ನಿಂತ್ಕೊಂಡು ಬಿಡ್ತಾಳೆ.